ಯಾವ ತಪ್ಪು ಕಾಣ್ತೀಯ ನೀನು?
ನೀವು ಮಾಡಿದ ತಪ್ಪು ನಮ್ಮ ದೇವನಾದ ಶ್ರೀರಾಮಚಂದ್ರನಿಗೆ ತಮ್ಮನನ್ನು ಕಳಕೊಂಡ ಅಂತಾದ್ರೆ ಯಾವ ಕಾಲಕ್ಕೂ ಅವ ತಾನು ಚಿಂತಿಸದೇ ಇರುವುದಿಲ್ಲ.
ಹಾ ಆಹಾ
ಸೀತಾವಲ್ಲಭಗೆ ದುಃಖವನ್ನೀ ಇತ್ತವನು. ನಮ್ಮ ದೇವರಿಗೆ ದುಃಖ ಯಾವನೇ ತಂದರೂ ಕೂಡ ಅದನ್ನು ಸಹಿಸುವ ಹನುಮಂತನಲ್ಲ.
ಈಗ ದುಃಖ ಆಯ್ತು ಅಂತ ರಾಮನೇ ಹೇಳಿದರು, ನೀ ಹೇಳು.
ನಾನೇ ಕಂಡುಕೊಳ್ಳಬಲ್ಲೆ.
ನೀ ಕಂಡುಕೊಂಡದೆಲ್ಲ ಲೋಕದಲ್ಲಿ ಸತ್ಯವಾಗುವುದಕ್ಕಿಲ್ಲ.
ರಾಮನನ್ನು ತಿಳಿದವನಿಗೆ ಹನುಮಂತ ಅಂತ ಹೆಸರು.
ಅಲ್ಲ ಅಲ್ಲ, ಈಗ ಈಶ್ವರ ತಿಳಿಯಿಲ್ಲ ಅಂತ ಹೇಳುದ ನೀನು?
ನೀ ತಿಳಿದದ್ದೇ ಹೌದು ಅಂತಿದ್ರೆ ಹೀಗೆ ಮಾಡ್ತಾ ಇದ್ದೀಯಾ?
ಅಲ್ಲ ಅಲ್ಲ ಅಲ್ಲ, ಯಾವುದು
ಈಗ ನೀವೇ ಹೇಳು, ಶತ್ರುಘ್ನ ಸತ್ತ ಎನ್ನುವ ವಾರ್ತೆ ತಿಳಿದ್ರೆ ರಾಮ ದುಃಖಿಸ್ತಾನೋ ಇಲ್ವೋ?
ಸರಿ ದುಃಖಿಸುವುದಿಲ್ಲ ಅಂತ ಹೇಳಿದಲ್ವೇ ಅಲ್ಲ. ಈ ಪ್ರಸಂಗದಲ್ಲಿ ನೀವು ವಿವೇಚನೆ ಮಾಡಿ ನೋಡು.
ಅದನ್ನೇ ಹೇಳುವುದು ನಾನು. ಹಾ
ಈ ಪ್ರಸಂಗದಲ್ಲಿ ಈಶ್ವರನಿಂದ ಯಾವ ಕಾಲಕ್ಕೂ ರಾಮನಿಗೆ ನೋವಾಗಲಿಕ್ಕಿಲ್ಲವೇ ಇಲ್ಲ. ಅದು ನಿನ್ನ ಭಾವ ಮಾತ್ರ.
ಹಾ ಹಾ
ಯಾಕೆ ನೀನು ರಾಮನನ್ನು ದಾಸನಾಗಿ ಎಷ್ಟು ಅಂಗೀಕರಿಸಿದ್ದೀಯೋ, ನಾನು ರಾಮನನ್ನು ಅರ್ಥವಿಸಿಕೊಂಡವನಿದ್ದೆ.
ಸರಿ, ಹಾ
ತ್ರಿಕಾಲ ಜ್ಞಾನಿಯಾದಂತ ನಾನು ಭೂತ ಭವಿಷ್ಯತ್ ವರ್ತಮಾನವನ್ನು ಅರ್ಥವಿಸಿಕೊಳ್ಳುವ ಈಶಾ ತೋಪುತ್ತೆಯೋ ಅದು ಅರ್ಥ ಮಾಡಿಕೊಂಡ ಈಶ ಹೇಳುತ್ತಿರುವ ಮಾತು ಸೀತಾವಲ್ಲಭನಿಗೆ ಯಾವ ನೋವು ಇದರಿಂದ ಆಗ್ಲಿಕ್ಕಿಲ್ಲ ಎನ್ನುವ ವಿಶ್ವಾಸ ನನಗುಂಟು.
ಖಂಡಿತ ಬಲ್ಲೆ. ಅಷ್ಟು ಗೊತ್ತುಂಟು ಅಂತಾದ್ರೆ ತೋರ ಜಟೆಯನ್ನು ಕಟ್ಟಿ ತೋರ ಭಾಗೀರಥಿಯನ್ನು ಹರಿಸಿ ಶೂಲವನ್ನು ಹಿಡಿದು ಪ್ರಳಯ ರುದ್ರನಂತೆ ಬರುವ ಅಗತ್ಯ ಏನುಂಟು?
ಆದ್ರೆ ಉಂಟೇ ಉಂಟು.
ನಿನಗೂ ಎಲ್ಲಿಯೂ ಪ್ರತ್ಯಕ್ಷವಾಗುವುದು.
ಹೌದೇ ಹೌದು.
ನಿಲ್ಲಿಸಿ ಅಂತ ಹೇಳ್ತಾ ಇದ್ರೆ ಪ್ರಸಂಗ ಎಷ್ಟು ಉದ್ದ ಹೋಗ್ತಿತ್ತ?
ಹಾ, ಖಂಡಿತ ಬೇಕೇ ಬೇಕು.
ಹಾ ಹಾ ಹಾ
ಈಶ್ವರ ಅಂತ ಹೇಳಿದ್ರೆ ಏನು? ಕಲ್ಯಾಣವನ್ನೇ ಮಾಡುವವ. ನಾವು ಎಲ್ಲಿಗೆ ಹೋದ್ರು ಕಲ್ಯಾಣವನ್ನೇ ಮಾಡ್ತೇವೆ.
ಹಾ
ಆ ಕಾರಣಕ್ಕೆ ಬೇಕಾಗಿ ಮಂಗನ ಮುಂದೆ ನಿಂತಿದ್ದೇನೆ, ಕಲ್ಯಾಣ ಪ್ರಸಂಗದಲ್ಲಿ ತೊಡಗುತ್ತೇನೆ.
ಹಾ ನಮಗೆ ಗೊತ್ತು.
ಕಲ್ಯಾಣ ಹೇಗೆ ಮಾಡಬೇಕು?
ಹ್ಮ್
ನಿನ್ನ ವಧೆ ಮಾಡಿಯೋ ಅಥವಾ ನಿನ್ನ ಮರ್ದನ ಮಾಡಿಯೋ ಅಥವಾ ಇನ್ನೊಂದು ಬಗೆಯಲ್ಲೋ ಅದು ವಿವೇಚನೆ ಮಾಡಬೇಕಾದದ್ದು ಈಶ್ವರನಿಗೆ ಬಿಟ್ಟದ್ದು.
ಹ್ಮ್ ಹ್ಮ್
ಅದು ಹನುಮಂತಲ್ಲ ಲೆಕ್ಕಿಸಬೇಕಾದದ್ದು.
ಹಾ ನನಗೆ ಅರ್ಥ ಆಯಿತು, ನೀವು ಬಂದದ್ದಲ್ಲ, ನಿಮ್ಮ ಹೆಂಡತಿ ವೀರಮಣಿಯ ಮಗಳು ಏನು ನಿಮ್ಮ ಮಾವ ಬಿದ್ದಿದ್ದಾರಲ್ಲಿ ನೀವೇನು ಕೂತದ್ದು ಅಂತ ಗಾಳಿ ಹಾಕಿ ಕಳಿಸಿದಿರ್ಬೇಕು.
ಯಾವುದು? ಹಾ
ಗಾಳಿಯ ಮಗನ ಮುಂದೆ ನೀವು ಹೆಂಡತಿಗೆ ಗಂಡನಾಗಿ ಬಂದ್ರೆ ಉತ್ತರ ಕೊಟ್ಟೇನು?
ಹಾ ಹನುಮಂತ, ಹೆಂಡತಿಯ ಮಾತು ಯಾಕೆ ಕೇಳಬೇಕು ಎನ್ನುವುದು ಮದುವೆಯಾದ ನನಗೊತ್ತು.
ಹಾ ನಿಜ.
ಬ್ರಹ್ಮಚಾರಿಯಾದ ನಿನಗೆ ಹೆಂಡತಿ ಗಂಡನ ವಿಷಯ ಬೇಡ ಪುಣ್ಯ.
ನಿಮ್ಮ ಅನುಭವಕ್ಕೆ ಶರಣೋ ಶರಣ.
ಇಷ್ಟು ಅನುಭವ ಆಯ್ತಲ್ಲ.
ವೀರವ ಶ್ರೀರಾಮ ಕಿಂಕರ ವೀರವ ಶ್ರೀರಾಮ ಕಿಂಕರ ಮಾರುತ ತಾಳು ಸೈರಣಿ ಸೈರಣಿ.
ಹನುಮಂತ, ರಣೋತ್ಸವದಲ್ಲಿ ಮುಂದುವರಿಯುತ್ತಾ ಇದ್ದೀಯ.
ದೇವರೇ, ನಿಜ.
ನಿನ್ನನ್ನು ತಡೆದು ನಿಲ್ಲಿಸಿದವನಿದ್ದೇನೆ. ಕೇವಲ ಹನುಮಂತ ಮಾತ್ರ ಅಲ್ಲ ನೀನು, ವೀರಭ ಶ್ರೀರಾಮ ಕಿಂಕರ.
ಧನ್ಯೋಸ್ಮಿ.
ಸಂತೋಷ ಆಗುತ್ತಾ ಉಂಟು ನಿನ್ನ ಪರಾಕ್ರಮವನ್ನು ಕಂಡಾಗ. ಈಗ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಹೀಗೆ ಹೋರಾಟ ಎನ್ನುವುದು ಮುಂದುವರಿಯಿತು ಅಂತ ಪರಿಣಾಮ ಉಂಟ ಕೇಳ್ತೇನೆ.
ನೀವೇ ಕೊಟ್ಟದ್ದು ನನ್ನಂತೆ ಶಕ್ತಿವಂತ ನಾವು, ವೀರ್ಯವಾನುಭವ.
ಹೌದು, ನೀ ಎಷ್ಟೇ ಹೋರಾಟ ಮಾಡಿದ್ರು ನಾ ಪಡೆದ, ನನ್ನಿಂದ ಪಡೆದ ಶಕ್ತಿಯಿಂದಲೇ ನನಗೆ ಹೊಡಿಬೇಕು, ಅದು ಪ್ರಯೋಜನ ಉಂಟು?
ಖಂಡಿತ ಇಲ್ಲ.
ಹೀಗೆ ಮುಂದುವರಿಯಿತು ಅಂತ ಆದ್ರೆ ಇದೊಂದೇ ಪ್ರಸಂಗದಲ್ಲಿ ಮುಗೀತದೆ.
ಛೆ,
ಇದೊಂದೇ ಪ್ರಸಂಗ ಆಗಿ ಕೂಡದು.
ಮತ್ತಿನವರು ಅವರೇ ಎಲ್ಲ ತಿಂದರು ಅಂತ ಹೇಳಬಾರ್ದು ದೇವರೇ.
ಇನ್ನೂ ಮುಂದೆ ಅನೇಕ ಕಲ್ಯಾಣ ಪ್ರಸಂಗಗಳು ಆಗುವುದಕ್ಕುಂಟು, ಅಥವಾ ಪ್ರತಾಪದ ಪ್ರಸಂಗ ಆಗುವುದಕ್ಕುಂಟು.
ನಿಜ ಉಂಟು.
ಆ ಪ್ರಸಂಗಕ್ಕೆ ಆಸ್ಪದ ಮಾಡಿಕೊಡ್ಬೇಕು ಅಂತ ಆದ್ರೆ
ಪ್ರತಾಪಿಗಳಿಗೆ ಅವಕಾಶ ಇಲ್ಲ ಅಂತ ಆಗಬಾರ್ದು ದೇವರೇ.
ನಾವು ಬರೀ ಬಾಯಲ್ಲಿ ಮಾತ್ರ ಪ್ರತಾಪ ಬಯಸುವುದಲ್ಲ, ಯುದ್ಧದಲ್ಲೂ ಬೇಕು ಎಂಬ ಕಾರಣಕ್ಕೆ ತೊಡಗಿ ಈಗ ಅದೂ ಪರಿಣಾಮ ಕೊಡುವುದಿಲ್ಲ ಎನ್ನುವಲ್ಲಿಗೆ ಇದು ಯುದ್ಧದ ಪ್ರಸಂಗ ಅಲ್ಲ ಅಂತ ಆಯಿತು.
ಅಲ್ಲ, ಸತ್ಯ.
ಇದು ಬರೇ ಮಾತಿನ ಪ್ರಸಂಗ. ಹಾಗಿದ್ರೆ ಮಾತಿನಲ್ಲೇ ಮುಗಿಸಲು ಸುಲಭವಾಗಿ ತಡೆದು ನಿಂತವನಿದ್ದೇನೆ.
ಏನಾಗಬೇಕು?
ನಿನ್ನ ಕುರಿತಾಗಿ ಮೆಚ್ಚುಗೆಯನ್ನು ಹೊಂದಿದವನಿದ್ದೇನೆ.
ಸರಿ.
ಮೆಚ್ಚಿದ ನಾನು ನಿನಗೊಂದು ವರ ಕೊಡುವುದಕ್ಕಿದ್ದೇನೆ. ಏನು ಬೇಕು?
ಪರಮೇಶ್ವರ ದೇವರೇ, ವರ ಕೊಡುವುದಕ್ಕೆ ನೀವು ಸಿದ್ಧರಿದ್ದೀರಿ, ಬದ್ಧರಿದ್ದೀರಿ.
ಹನುಮಂತ,
ಆದರೆ ನಾ ಪಡೆಯಬೇಕು ಅಂತಿದ್ರೆ ನನ್ನಲ್ಲಿ ಅಂತಹ ದಾರಿದ್ರ್ಯ ಬೇಡವೆ? ಅಲ್ಲ, ನಾ ಆರಾಧಿಸಿದ ಭಗವಂತ ಶ್ರೀರಾಮಚಂದ್ರ ಕೊಟ್ಟದ್ದು ಕಡಿಮೆ ಆಗಬೇಡವೆ? ಖಂಡಿತ ಇಲ್ಲ ಸ್ವಾಮಿ. ನನ್ನ ಬದುಕಿನ ರೂವಾರಿ ಶ್ರೀರಾಮ, ನನ್ನ ಬದುಕಿನ ರೂಪುರೇಷ ರಾಮ ಮಂತ್ರ, ವರ ವ್ಯಾತಕೋ ಎನಗೆ.
ಹ್ಮ್
ಈ ರಸೆಯಲ್ಲಿ, ಈ ರಸನೆಯಲ್ಲಿ ಎಲ್ಲಿವರೆಗೆ ರಾಮನಾಮ ಉಚ್ಚರಿಸ್ತೇನೋ ಅಲ್ಲಿವರೆಗೆ ಹನುಮಂತನಿಗೆ ಬರಗಾಲ ಎನ್ನುವುದು ಇಲ್ವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಿನ್ನ ವರದ ಅಗತ್ಯ ನನಗಿಲ್ಲ.
ಹಾ ಹ್ಮ್
ಹಾಗೆಂದು ಬಂದಿದ್ದೀರಿ ನೀವು. ಬಂದ ನೀವು ನಿಮ್ಮ ಪಥ ಹಿಡಿದು ಹಿಂದೆ ನಡೆಯಿರಿ, ಅದುವೇ ನನಗೆ ವರ.
ಮರುತದ ಕತಿ ಬೇಡ.
ಹ್ಮ್
ಹೀಗಾಡೋದಕ್ಕೆ ಕಾರಣ ಏನು ಬಲ್ಲೆಯ?
ಹ
ಕ್ರೋಧದಿಂದಲೇ ನೀ ವಿರೋಧದ ಮಾತುಗಳನ್ನು ಆಡ್ತಾ ಇದ್ದೆ, ಈಗಲೂ ವರಬೇಡ ಅಂತ ಹೇಳ್ತಾ ಇದ್ದೆ.
ಹ್ಮ್ ಹ
ಕೊಡುವ ದಾತಾರನಾಗಿ ಒಲಿದು ನಿಂತ ಬಾಯಿ ಪರಮೇಶ್ವರ, ನಿನ್ನನ್ನೇ ಕೇಳ್ತೇನೆ.
ಓಹೋ ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಮ ರಾಮನಿಗೆ ಸೇತುವೆಯನ್ನು ಮಾಡುವಲ್ಲಿ ಅಥವಾ ರಾವಣಾದಿಗಳನ್ನು ಕೊಲ್ಲುವಲ್ಲಿ ನಿಮ್ಮಂತವರ ಅಗತ್ಯ ಇತ್ತೇ?
ಹ್ಮ್ ಇರಲಿಲ್ಲ.
ಇಲ್ಲದೇ ಇದ್ರು ಬಳಸಿಕೊಂಡ ಯಾಕೆ?
ಸೇವೆಗೊಂದು ಅವಕಾಶ.
ಅದೇ ರೀತಿಯಲ್ಲಿ ಒಪ್ಪಿಕೊಳ್ಳುವುದೇ ಹೌದಾದರೆ ಈ ಕಾಲಕ್ಕೆ ನಿನಗೆ ಅಗತ್ಯ ಇಲ್ಲದೆ ಇದ್ರೂ ಅನುಗ್ರಹಕಾರಕನಾದಂಥ ಈಶನಾಗಿ ಕೇಳುತ್ತಾ ಇರುವುದು ಕೇಳುವ ಮನ ಮಾಡ್ತೀಯ
ದೇವನಾಗಿ ನೀವು ಕೊಡುವುದು ಹೌದು ಅಂತಿದ್ರೆ ಜೀವನಾಗಿ ರಾಮನ ಕಿಂಕರನಾಗಿ ನಾ ಕೇಳ್ತೇನೆ ದೇವರೇ.
ಇದ್ರೆ ಹಾ
ಉಭಯ ಸೇನೆಯು ಇಲ್ಲಿ ಬಿದ್ದಿದೆ.
ಹ್ಮ್ ಹ್ಮ್
ಈ ಸೇನೆಯಲ್ಲಿ ಬಿದ್ದವರ ಎದೆಯ ಬೆಸುಪು ಹಾರುವುದಕ್ಕೆ ಮುಂಚಿತವಾಗಿ ನಾ ದ್ರೋಣಾಚಲಕ್ಕೆ ಹೋಗುತ್ತೇನೆ, ಮೃತ ಸಂಜೀವನವನ್ನು ತರುತ್ತೇನೆ.
ಹ್ಮ್ ಹ್ಮ್
ತರುವಲ್ಲಿವರೆಗೆ ಅವರ ಎದೆಯ ಬೆಸುಪು ಹಾರದಂತೆ ಮೃತ್ಯುಂಜಯನಾದಂತಹ ನೀವು ಕಾಯಬೇಕೆನ್ನುವುದೇ ನನ್ನ ಕೇಳಿಕೆ.
ಹ್ಮ್ ಹ್ಮ್ ದೊಡ್ಡ ದೊಡ್ಡ ಶಬ್ದ ಹಾಕಿದ್ದಿ, ಸುಲಭದಲ್ಲಿ ಹೇಳುವುದಾದ್ರೆ ಹೆಣಕಾಯಿ ಅಂತಲೂ ಹೇಳಿ.
ಚಚೆ, ನಾವು ಯಾವತ್ತೂ ಹಾಗೆ ಹೇಳುವುದಿಲ್ಲ.
ಆಹಾ,
ಕೆಲವು ಸಲ ಪಾತ್ರ ಸಣ್ಣದಾದರೂ ಅದನ್ನು ವಿಶ್ಲೇಷಣೆ ದೊಡ್ಡದು ಮಾಡಬೇಕು ದೇವರೇ.
ಅದಕ್ಕಾಗಿ ನೀವು ದೊಡ್ಡವರಾದದ್ದು. ಹಾಗಿದ್ರೆ ನೀ ಕೊಟ್ಟಂತ ಯಾವ ಕಾಯಕ ಉಂಟು ಅದನ್ನು ವರವಾಗಿ ಅನುಗ್ರಹಿಸಿದ ಮೇಲೆ ಕಾಯಬೇಕಾದದ್ದು ಕಾಯಕ. ಆದಷ್ಟು
ಹೋಗಿ ಬರ್ತೇನೆ, ತಂದಿದ್ದೇನೆ.
ಅಪ್ಪ ಇಷ್ಟು ಬೇಗ ಬರ್ತೀಯ ಅಂತ ಹೋಗ್ತಾರೆ, ಕಾಯುವ ಕಾಯಕವೇ ಬೇಡ ಇತ್ತು ನನಗೆ.
ಮನೋವೇಗ ನಮ್ಮದು.
ಹೌದೇ ಹೌದು. ಹಾಗಿದ್ರೆ ಅದೇನು ಆ ಕಡೆ ಮಾತ್ರ ನೋಡುವುದು
ನಮಗೆ ಈ ಸಲ ಈ ಕಡೆಯವರು ಮಾತ್ರ ಸಾಕು, ಆ ಕಡೆಯವರು ಬೇಡ.
ಯಾರು? ಆಹಾ, ನೀ ಮಾತಾಡುವಾಗ ಈ ಕಟ್ಟೆಯವರು ಕೆಲವರು ಹೂ ಹಾಕಿದ್ದಾರೆ, ಸಂತೋಷ ಪಟ್ಟಿದ್ದಾರೆ. ಹಾಗಾಗಿ ಅವರನ್ನು ನೀವು ಅವರ ಹತ್ರದಷ್ಟು ಬೀಳಬೇಕಾಗಿದೆ.
ಭಗವಂತ ಉಭಯ ಸೇನೆಯನ್ನು ಎಬ್ಬಿಸಿದೆಯಂತಾದ್ರೆ ಈ ಪ್ರಸಂಗ ಮಾತ್ರ ಇವತ್ತು ಮುಗಿಲಿಕ್ಕಿಲ್ಲ.
ಆ ಹ್ಮ್ ಹ್ಮ್ ಹ್ಮ್
ಹಾಗಾದ ಕಾರಣ ಅದರಲ್ಲಿಯೂ ಆ ವೀರಮಣಿ ಎದ್ರೆ ಈ ಪ್ರಸಂಗದಲ್ಲೇ ಬೆಳಗಾಗುತ್ತದೆ ದೇವರೇ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಹೇಳ್ತೇನೆ, ಅವರು ನಾ ಹೋದ ನಂತರ ಎದ್ರೆ ಸಮಸ್ಯೆ ಇಲ್ಲ, ನಮ್ಮವರನ್ನು ಎಪ್ಪಿಸಿ ಕರ್ಕೊಂಡು ಹೋಗುತ್ತೇನೆ.
ಹ್ಮ್
ಮತ್ತೆ ಮೃತ್ಯುಂಜಯನಾದ ನೀ ಬದುಕಿ.
ನೀ ಆಲೋಚನೆ ಮಾಡುವುದು ಬೇಕಾಗಿಲ್ಲ.
ಹ್ಮ್
ಇನ್ನು ವೀರಮಣಿಯತ್ತು ರಾಮ ವಿರೋಧ ಮಾಡ್ತಾನೆ ಅಂತ ಭಾವಿಸಬೇಕಾಗಿಲ್ವೇ ಇಲ್ಲ.
ಹ್ಮ್ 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 ಹ್ಮ್
ಸತ್ಯ ಹೇಳಿದೆ, ನಿನ್ನ ಸಂಸರ್ಗ ಆಗಿ ಇಷ್ಟು ಪ್ರಸಂಗ ಬೆಳೆದ ಮೇಲೆ ಇನ್ನು ವೀರಮಣಿ ಎತ್ತ ಅಂತ ಆದ್ರೆ ಇನ್ನು ಹನುಮಂತ ಬೇಡ, ಇನ್ನು ನೀನು ಬೇಡ.
ಹ್ಮ್ ಆ
ಈ ಕಾಯಕಕ್ಕೆ ನಮ್ಮ ವೀರಮಣಿ ಆದೀತು ಅಂತ ನಾನೇ ಒಪ್ಪಿಗೆ ಕೊಡ್ತೇನೆ.
ನನ್ನಲ್ಲಿ ಅವ ಮಾತನಾಡಿದ್ದೇ ನಮ್ಮ ಬಂಡವಾಳವನ್ನು ತುಂಬಿಸಿಕೊಳ್ಳುವುದಕ್ಕೆ ಅಂತ ನೀವು ಹೇಳ್ತಾ ಇರೋದು.
ಕೇವಲ ಬಂಡವಾಳ ಮಾತ್ರ ಅಲ್ಲ, ಅದಕ್ಕೆ ಪೂರಕವಾದ ಒಂದು ಶರ ಯೋಗಿನಿಯತ್ತವಾದಂತಹ ಶರ, ಅದರ ಪರಿಣಾಮವಾಗಿಯೇ ಈಗ ರಾಮಭಕ್ತರಾಗಿದ್ದಾನೆ.
ಆ ಸರಿ.
ಅವನು ನೆಬ್ಬಿಸಿದೆ ಅಂತಾದ್ರೆ ಅವನು ರಾಮಧ್ಯಾನವನ್ನು ಮಾಡ್ತಾನೆ.
ಸಮಖ್ಯಾಧಿಕಾರಿಯಾಗಿರುವಂತಹ ನೀವು ಇವತ್ತು ಅವನಲ್ಲಿರುವಂತಹ ತಮವನ್ನು ಕಳೆಯುವುದಕ್ಕೆ ಇಂತಹ ವಾಗ್ವಾದ ಆಗಿದೆ ಅಂತಾದ್ರೆ ಮುಂದಕ್ಕೆ ಅವನಲ್ಲಿಯೂ ಒಂದು ಪ್ರಕಾಶ, ಜ್ಞಾನ ಪ್ರಕಾಶ, ರಾಮ ಭಕ್ತಿಯ ಪ್ರಕಾಶ ಮೂಡುತ್ತದೆ ಅಂತಾದ್ರೆ ನಮ್ಮ ಆಕ್ಷೇಪ ಇಲ್ಲ.
ಯಾಜ್ಞಸೇನೆ ದ್ರೌಪದಿ ಪ್ರತಾಪ ಅಲ್ಲದ ಜಲವಳ್ಳಿ ಎಲ್ಲ ಇದ್ದಾರಲ್ಲ, ಜಲವಳ್ಳಿ ಹಾ.
ಆದ್ರೆ ನಾನು ಮಾತ್ರ ಒಪ್ಪಬೇಕಿದ್ರೆ ರಾಮದೇವರೇ.
ರಾಮದೇವರೇ ಆಗಬೇಕು.
ನಿಜ.
ಹಾಗೆ ರಾಮದೇವರನ್ನು ಕರೆಸು.
ನೀವೇ ಮಾಡಬಹುದಲ್ಲ.
ನೀನೇ ಕರೆಸಬೇಕು. ಯಾಕೆ? ಒಳಗಿದ್ದ ರಾಮ ಬರಬೇಕು.
ನನ್ನ ಒಳಗಿದ್ದ ರಾಮ.
ಹಾಗಿದ್ರೆ ಬರ್ತಾನೆ ಅಂತ.
ರಾಮ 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 ರಾಮ. ನಮ್ಮ ರಾಮ ಎಲ್ಲಿದ್ದಾನೆ ರಾಘವ? ನೋಡಿದ್ರೆ ಬಂದವನೇ ಹೇಳ್ತಾ ಇದ್ದಾನೆ, ಪುರಹರ ನಿನ್ನವರು ನನ್ನವರೆಂಬ ಪರಿಭೇದ ಇಲ್ಲ ಜಗತ್ತಿನಲ್ಲಿ.
ಹಾ, ಪರಿಭೇದ ನಮಗಿಲ್ಲ.
ಆದ್ದರಿಂದ ಈ ಸಲ ನಾವು ಒಂದಾಗದೆ ಇದ್ರೆ ನಮ್ಮಲ್ಲಿ ಇದ್ದದ್ದೆಲ್ಲ ಹೋಗುತ್ತದೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಒಂದಾಗಬೇಕು. ರಾಮಸೇನೆ ಶಿವಸೇನೆ ಎನ್ನುವ ಭೇದ ಇರಕೂಡದು.
ಹ್ಮ್
ಎಲ್ಲರೂ ಒಂದಾಗಿ ಧರ್ಮಯುತವಾದಂತಹ ನಡೆಯಲ್ಲಿ ಸಾಗಿದ್ರೆ ನಮ್ಮ ಧಾರ್ಮಿಕವಾದ ಅಶ್ವಮೇಧ ನಡೆಯುತ್ತದೆ ಅಂತ ಎಚ್ಚರಿಸಿದ್ದಾನೆ.
ಹ್ಮ್
ತಡ ಮಾಡುವುದಿಲ್ಲ. ಸಂಜೀವನವನ್ನು ಇದೋ ಸಂಪ್ರೋಕ್ಷಣೆಗೆ
ಹನುಮಂತ, ಎಲ್ಲರೂ ಎದ್ದಿದ್ದಾರೆ.
ಎದ್ದಿದ್ದ
ಸರ್ವರು ರಾಮಧ್ಯಾನವನ್ನೇ ಭಜಿಸುತ್ತಾ ಇದ್ದಾರೆ.
ನೋಡಿ, ವಿರೋಧವೇ ಇಲ್ಲ. ಬಂದವರೇ ಕೂತುಕೊಂಡು ಕೈಗುಳಿ.
ಹೌದು
ಆಗಲಿ, ವೀರಮಣಿ ಮತ್ತು ಅವನ ಮಕ್ಕಳಿಗೆ ನಮೋ ನಮಃ.
ಹನುಮಂತ, ಅಷ್ಟು ದೂರದಿಂದ ಬಂದಂತ ನೀನು ಒಂದೇ ಒಳ್ಳೆಯ ಕೆಲಸ ಮಾಡಿ ನಾವು ಪುರ ಬಿಡುವ ಹಾಗೆ ಮಾಡಿ.
ಅಂದ್ರೆ ನೀವು ಊರು ಬಿಡುವುದು ಬೇಡ ದೇವರೇ.
ಹೌದಪ್ಪ. ಯಾಕೆ?
ನೀವು ಊರು ಬಿಟ್ರೆ ಮತ್ತೆ ಇದು ಶಿವಾಲಯ ಆಗ್ಲಿಕ್ಕಿಲ್ಲ.
ಹಾಗಲ್ಲ, ಕಾರಣ ಉಂಟೆ ಉಂಟು.
ಹಾ ಹಾ
ವೀರಮಣಿ ಮಗಳಾದಂಥ ಇಕ್ಷುಮತಿಯನ್ನು ಮದುವೆಯಾಗುವ ಕಾಲಕ್ಕೆ ನಾನಾಡಿದಂತ ಮಾತು, ಎಲ್ಲಿಯವರೆಗೆ ಶಿವಭಕ್ತನಾಗಿರ್ತೀಯೋ ಅಲ್ಲಿಯವರೆಗೆ ನಿಮ್ಮ ಪುರದಲ್ಲಿ ನೆಲೆಸ್ತೇನೆ ಎನ್ನುವ ಹಾಗೆ.
ಹ್ಮ್ ಹ್ಮ್
ನೀನು ರಾಮ ಭಕ್ತನಾದಾಗ ನಾ ಕೈಲಾಸ ಸೇರುವುದಕ್ಕೆ ಅವಕಾಶ ಅಂತ ಆಯಿತು.
ಹ್ಮ್
ನಮ್ಮವನಾದಂಥ ವೀರಮಣಿ ರಾಮ ಭಕ್ತನಾಗಿದ್ದಾನೆ, ಪ್ರಕಾಶವಾಗಿದ್ದಾನೆ. ಇವ ಹೀಗೆ ಮುಂದುವರಿದ ಅಂತಾದ್ರೆ ಒಂದು ನಕ್ಷತ್ರ ಆಗುವುದರಲ್ಲಿ ಅನುಮಾನ ಇಲ್ಲವೇ ಇಲ್ಲ.
ಖಂಡಿತ ಒಂದು ನಕ್ಷತ್ರವಾಗಲಿ, ಹಲವರ ಬದುಕಿಗೆ ನಕ್ಷತ್ರವಾಗಿ ವಿರಾಜಮಾನವಾಗಲಿ.
ಹ್ಮ್ ಹ್ಮ್ ಹ್ಮ್
ಅವನು ಈ ರಂಗದಲ್ಲಿ, ಅಂದ್ರೆ ಈ ರಾಜಧರ್ಮದ ರಂಗದಲ್ಲಿ ನಕ್ಷತ್ರವಾಗಿ, ಧ್ರುವ ನಕ್ಷತ್ರವಾಗಿ ವಿಜೃಂಭಿಸಲಿ ಅಂತ ನಾವು ಅಪೇಕ್ಷೆ ಪಡ್ತೇವೆ.
ಹ್ಮ್ ಹ್ಮ್ ಯಾವುದೇ ನಕ್ಷತ್ರಕ್ಕಾದರೂ ಒಂದು ಬೆಳಕು ಅಂತ ಬೇಕು.
ಖಂಡಿತ.
ಬೆಳಕಿಗೆ ಮೂಲಾಧಾರ ದಿನೇಶ.
ಹಾ,
ಆ ದಿನೇಶ ಇದ್ದ ಅಂತ ಪ್ರಕಾಶ ಬೆಳಗ್ತದೆ ಎನ್ನುವ ವಿಶ್ವಾಸ ನಮಗೂ ಉಂಟು.
ಸಂತೋಷ.
ಹಾ,
ವಿಶ್ವಾತ್ಮಕನಾದ ಭಗವಂತನು ನೀನೇ ಸಂದೇಶ ಕೊಟ್ಟ ಮೇಲೆ ಆಕ್ಷೇಪ ಇಲ್ಲ ದೇವರೇ.
ಹ್ಮ್ ಶಿವರಾಮರು ಒಂದಾದ ಹಾಗಾಯಿತು.
ಶಿವರಾಮರಲ್ಲಿ ಭೇದ ಇಲ್ಲ.
ಹಾ,
ಹರಭಕ್ತ ರಾಮಭಕ್ತ ಎನ್ನುವ ಭೇದ ಬಿಟ್ಟು ಬಿಡಬೇಕು.
ಹ್ಮ್
ದೇವನೊಬ್ಬ ನಾಮ ಹಲವು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು.
ಇದು ತನಕ ಇದ್ದದ್ದು ದ್ವಂದ್ವ.
ದ್ವಂದ್ವ
ಹಾಗಿದ್ರೆ ದ್ವಂದ್ವದ ನಿವಾರಣೆ ಆಯಿತು.
ಆಯಿತು.
ಇಂತೂ ಪ್ರಸಂಗ ಮುಂದೆ ಹೋಗಬೇಕು ಅಂತ ಆದ್ರೆ
ಇನ್ನು ಇನ್ನು ಏನಿದ್ದರೂ ನಾವು ಏರಬೇಕು. ಏರುವುದಕ್ಕೆ ಭರತ ಅಂತ ಅರ್ಥ. ಏರಿದರೆ ಸಾಕಾಗದು, ಪ್ರಸನ್ನತೆ ಬರಬೇಕು. ಭರತ ಪ್ರಸನ್ನವಾಗುವ ಪರ್ವಕಾಲದ ಪ್ರತೀಕ್ಷೆಯಲ್ಲಿ ಇನ್ನು ಮುಂದೆಯೂ ಶಿವಭಕ್ತ ರಾಮಭಕ್ತರ ಪ್ರತಾಪ ಧರ್ಮದ ರಕ್ಷಣೆಗೆ ಸದಾ ಉಳಿಯಲಿ ಎನ್ನುವ ಆಶಯದೊಂದಿಗೆ ಮುಂದುವರಿಯೋಣ.
ಹನುಮಂತ, ಭರತ ಬರಬೇಕು ಅಂತಾದ್ರೆ ವಿಶ್ವನಾಥನ ಕರುಣೆ ಎನ್ನುವುದು ಬೇಕೇ ಬೇಕು.
ಬೇಕು.
ಸಿದ್ಧವಾದಂತ ಈ ಕಟ್ಟೆಯಲ್ಲಿ ಇದು ತನಕ ಕುಳಿತ ನಾನು ಅನುಗ್ರಹಿಸಿದ್ದೇನೆ. ಇನ್ನು ದೇವಿಯೇ ಸಿದ್ಧಪಡಿಸಿದ ಆ ಕಟ್ಟೆ ಕೈಲಾಸದಲ್ಲಿ ಕುಳಿತು ಭರತ ಬರುವ ಚಂದ ನೋಡ್ತೇನೆ.
ಈ ಪುರ ಬಿಡುತ್ತಿ. ಸಿದ್ಧನಾದ ನಿನ್ನ ಪುರ ಕೈಲಾಸಪುರ. ಇನ್ನು ನೀನು ಸಿದ್ದಾಪುರಕ್ಕೇ ಹೋಗು.
ಹಾಗೆ.